Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಸ್ಥಾನಕ್ಕಾಗಿ ದೇವರ ಮೊರೆ ಹೋದ ಡಿಕೆಶಿ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಪಲ್ಲಕ್ಕಿಗೆ ಪೂಜೆ. ಪಾದುಕೆಗೆ ಪೂಜಿಸಿದ್ರೆ ಸಿಎಂ ಸ್ಥಾನ ಒಲಿಯುವ ನಂಬಿಕೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕ್ಲೈಮ್ಯಾಕ್ಸ್. ಡಿಕೆಶಿ ಬಣದ ತಂತ್ರಗಾರಿಕೆಗೆ ಸಿಎಂ ಆಕ್ರೋಶ. ಇಂದು ಮಲ್ಲಿಕಾರ್ಜುನ್ ಖರ್ಗೆ ಭೇಟಿಯಾಗಲಿರೋ ಸಿದ್ದು. ಕಾಗವಾಡದಲ್ಲಿ ಮೂಲ ಸೌಕರ್ಯಕ್ಕಾಗಿ ಧರಣಿ. ಪ್ರತಿಭಟನಾ ನಿರತರ ಸಮಸ್ಯೆ ಆಲಿಸದ ರಾಜು ಕಾಗೆ. ತಾರತಮ್ಯ ನೀತಿ ಶುರು ಮಾಡಿದ್ರ ಕೈ ಶಾಸಕ. ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಕೇಸ್ ತನಿಖೆ ಚುರುಕು. ಚಿತ್ತೂರಿನಲ್ಲಿ ಖಾಲಿ ಬಾಕ್ಸ್ ಪತ್ತೆ. ಕುಪ್ಪಂ ಕುರ್ಮಾನಪಲ್ಲಿಯಲ್ಲಿ ಖಾಕಿ ಪರಿಶೀಲನೆ. ದುಬೈ ಏರ್ ಶೋನಲ್ಲಿ ತೇಜಸ್ ಯುದ್ಧ ವಿಮಾನ ಪತನ. ಪೈಲಟ್ ಸಾವು, ತನಿಖೆಗೆ ಐಎಎಫ್ ಆದೇಶ. ಇಪ್ಪತ್ನಾಲ್ಕು ವರ್ಷಗಳ ಇತಿಹಾಸದಲ್ಲಿ ಎರಡನೇ ದುರಂತ.